ಇತ್ತ ದ್ವಾರಕೆಯೊಳಗೆ ಬಳದ ಅತ್ಯಧಿಕ ಹರುಷದಲ್ಲಿ ಇತ್ತ ಲೋಲಕ ವೈಭವದಿಂದ ಮುಂಟೆನಂದ.
ನಮೋ ನಮಃ.
ಏನು ಮಾಡಿ ಬಂದೆ?
ಯಾದವ ಗಣಿ ಕೇಳು, ಯಾದವ ಗಣಿ ಕೇಳು, ಸಂತತ ನೀನಯದಿಂದೇಳು. ಆದರಿದ ಗುರು ಭೂಪಾಲರು ಸುವಿನೋದದಿ ದಿಪ್ಪಣ ಐದ ಇಲ್ಲಿಗೆ ಯಾದವ ಗಣಿ ಕೇಳು.
ಬಲರಾಮ್ ದೇವರಿಗೆ ನಮೋ ನಮಃ.
ನಿನ್ನ ಕರ್ಮ ಬಲರಾಮ.
ಹೌದೌದೌದು, ವಿಷಯ ಹೌದು. ಬರುವಾಗ ಅವಸರ ಆಯಿತು, ಶ್ವಾಸ ಶಬ್ದ ಎಲ್ಲ ಒಟ್ಟಾಗಿ ಬಲರಾಮ ಹೋಗಿ ಒಬ್ಬ ಬೋಲ್ರಾಮ ಆಯ್ತು. ಅದು
ಅಲ್ಲ, ಹೀಗೆ ಬೆಳೆತಾ ಹೋದ್ರೆ ಹಾಗಾಗುವುದೇ ಅಲ್ವಾ?
ಸ್ವಾಭಾವಿಕ. ಹೌದು ಹೌದು.
ಹೇಳು.
ಬಲರಾಮ್ ದೇವ್ರೇ, ಹಾಗಾದ್ರೆ ಗೊತ್ತಾಯ್ತಾ?
ಹಾ, ಇಲ್ಲ.
ಓ, ಯಾವ್ದೋ ಉಕ್ರಾಣಿಗಳೇ.
ಯಾದವಾಗ್ರಣಿ
ಅದೇ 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 ಅದೇ, ನಾನು ದ್ವಾರಪಾಲಕ.
ಏನು ಓಡ್ ಬಂದೆ?
ಅಯ್ಯೋ, ಅಲ್ಲಿರುವಾಗ ಆಶ್ಚರ್ಯ, ಬಹಳ ಜನ ಬಂದರು,
ಯಾಕೆ ಜನ ಬರೋ ದ್ವಾರಕ್ಕೆ ಅಲ್ವೇನು?
ಹೀಗೆ ಬರ್ತಾ ಇದ್ರು.
ಹಾ,
ಆಶ್ಚರ್ಯ ನನಗೆ, ಯಾರು ನಮ್ಮೂರಿನವರಲ್ಲ, ಎಲ್ಲ ಪರದೇಶಿಗಳು.
ಏನು? ಹಾ, ಅಂದ್ರೆ ಬೇರೆಯ ಊರಿನವರು.
ಹೌದು ಹೌದು ಹೌದು.
ಏನಂತೆ?
ನಾನು ಕೇಳಿದೆ ಎಲ್ಲಿ ಅವರು ಅಂತ, ಹೇಳಿದ್ರು ಇದು ಆಸ್ತಿನಾಸ್ತಿ
ಹ್ಮ್ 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 ಊರ ಕಳ್ಕೊಂಡಂತ
ಆಸ್ತಿನಾಸ್ತಿ.
ಹಸ್ತಿನಾವತಿ,
ಅದೇ ಅಲ್ಲಿ ಕರ್ಪೂರ, ಗಜಪುರ,
ಕರಿಪುರ, ಗಜಪುರ.
ಗಜಪುರ ಎಲ್ಲ ಅದೇ ಅಲ್ಲ?
ಹಾ
ಹಾ, ಹೌದು, ಅದೇ ಅಲ್ಲಿ ಅವರಂತೆ.
ಹಾ ಹಾ
ಅಲ್ಲಿ ಅಧಿಕಾರಿ ಸಾಂಬಾರ್ ಸುಯೋಧನ.
ಸಮ್ರಾಟ್ ಸುಯೋಧನ.
ಹಾ, ಅವನ ಹೌದೌದು, ಅವ ಮಾತ್ರ ಬಂದಲ್ಲ, ಅವನ ಹೆಂಡತಿ ಬಾಣಂತಿ,
ಹಾ ಹ್ಮ್ ಹಾ ಏ
ಕೌರವನ ಹೆಂಡತಿ ಬಾಣಂತಿ.
ಭಾನುಮತಿ
ನಿಮ್ಗೆ ಗೊತ್ತುಂಟಲ್ಲ, ನಿಮ್ಮನೆ ಹೋಗಿ ಬಂದ್ರಲ್ಲ.
ಹೇಳ.
ಅದೇ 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 ಅಷ್ಟೇ ಅಲ್ಲ, ಅವನ ತಮ್ಮ ಉಸ್ವಾಸ ಸಣ್ಸ.
ಹಾ, ದುಶ್ಯಾಸನ.
ಹಾ, ಹೌದು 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 ಹೌದು. ಆಮೇಲೆ ಅವ್ರ ಮಿತ್ರ ಚಾಕರ್ಣ.
ಹಾ, ಕರ್ಣ,
ಹೌದು ಹೌದು ಹೌದು. ಆಮೇಲೆ ಅವ್ರ ಭಾವ ಸೈಂಗೋಲ್.
ಸೈಂಧವ.
ಹಾ, ತಂಗಿ ಗಂಡ. ಅದೇ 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 ಅವರು. ಅಷ್ಟೇ ಅಲ್ಲ ಒಡೆಯ, ಆಚಾರ್ಯ ಹಿಂದೆ ಉಂಟು.
ಯಾರ?
ಒಬ್ಬರಲ್ಲ ಇಬ್ಬರಲ್ಲ, ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು, ಕುಪ್ಪಯ್ಯಾಚಾರ್ಯರು, ಕುತ್ಕುತು ವರ್ಮ.
ಹಾ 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 ನೀ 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 ಅದೇ ಜಾತಿಯ ಆಚಾರ್ಯರು, ದ್ರೋಣಾಚಾರ್ಯರು, ಭೀಷ್ಮಾಚಾರ್ಯರು, ಕೃಪಾಚಾರ್ಯರು,
ಹೌದೌದು. ಹಾ, ಕುತ್ತು ಕುತ್ತು.
ಅಶ್ವತ್ಥಾಮ.
ಹಾ, ಅದೇ ಅದೇ, ಸತ್ ಅವರಲ್ಲ ಅವರಲ್ಲ. ಹೌದೌದು. ಆಮೇಲೆ ರಾಘವಾಚಾರ್ಯ, ಸುಗಲಾಚಾರ್ಯ, ಕೃಷ್ಣಾಚಾರ್ಯ, ಎಲ್ಲ ಇದ್ದಾರೆ. ಅವರೆಲ್ಲ ಬೆಂಗಳೂರೇ
ಆ ದಿಬ್ಬಣದಲ್ಲಿ ಮುಂದೆ
ಇದ್ದಾರೆ. ನಾನು ಕೇಳಿದೆ ಎಂತ ಕತೆ ಅಂತ. ಅವ್ರು ಬರುವ ಹಾಗೆ ಬರಲಿಲ್ಲ, ಡಬ್ಬಳೆ ಹಿಡ್ಕೊಂಡು ಬಂದಿದ್ದಾರೆ.
ದಿಬ್ಬಣ
ಅದೇ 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 ಏನು ಕೇಳಿದೆ, ಆಗ ಹೇಳಿದ್ರು ನಿಮ್ಮಗಳ ಕನಕಂಗಿಯನ್ನ
ಕನಕಾಂಗಿ
ಕೌರವ ಮಗ ಅಂತ ಅವಲಕ್ಷಣೆ
ಆ ಲಕ್ಷಣ ಕುಮಾರನಿಗೆ
ಕೊಟ್ಟು ಮದುವೆ ಅಂತ ನೀವು ನಿಶ್ಚಯಿಸಿದಂತೆ.
ಹೌದು,
ಅದಕ್ಕೆ ಎರಡು ಮೂತ್ರ ಇಟ್ಟಿದ್ರಂತೆ.
ಪುಣ್ಯಾತ್ಮ ಮುಹೂರ್ತ.
ಹಾ, ಅದೇ ಅದೇ ಅದೇ.
ಯಾವುದೇ ಹಿರಿಯರನ್ನು ಕೇಳು ನೀನು, ಶುಭ ಕಾರ್ಯಕ್ಕೆ ಎರಡು ಮುಹೂರ್ತ ಇಡುತ್ತಾರೆ.
ಹಾ ಹಾ ಹಾ.
ಯಾಕೆ?
ಯಾರಾದ್ರೂ ಹೋದ್ರೆ
ಮೊದಲನೇ ಮುಹೂರ್ತ ತಪ್ಪಿ ಹೋದ್ರೆ ಎರಡನೇ ಇದರಲ್ಲಿ
ತಪ್ಪಿ ಹೋದ್ರೆ ಪೂರೈಸಿಬಿಡುವ ಅಂತ ಅಲ್ಲ, ಎರಡರಲ್ಲಿ ಮುಗ್ದೋಯ್ತು ಅಂತ. ಅದೆಲ್ಲ ಒಡೆಯ. ಅದು ಇಟ್ಟು ಒಂದು ಶಕ್ತಿ ಕೊಟ್ಟು ಮದುವೆ ಮಾಡುವುದು,
ಷಷ್ಠಿ ಮುಹೂರ್ತ.
ಮತ್ತೊಂದು ದಶಮಿ, ಎರಡು ಮುಹೂರ್ತ.
ಹಾ,
ಇವತ್ತು ಯಾಕೆ ಬಂದ್ರೆ ಕೇಳಿದೆ.
ಕೇಳು.
ಈ ದಿನ ಷಷ್ಠಿಯಲ್ಲಿ, ಈ ದಿನ ಷಷ್ಠಿಯಲ್ಲಿ ಲಗ್ನವು ಸಾಧಿಸಲೆನ್ನುತ್ತಲ್ಲಿ ಕಾದಿಯ ರತಿ ಸಂಭ್ರಮದೊಳು ಇದಿರುಗುಳೈದು ತಡೆಯದೆ ತವಕ ಗಡಿಯು ಆದವ ಗಡಿ ಕೇಳು.
ಅದೇ ಕೇಳಿದೆ, ಇವತ್ತು ಯಾಕೆ ಬಂದ್ರೆ ಅಂತೇಳಿ. ಇವತ್ತೇ ಷಷ್ಠಿ ಮುಹೂರ್ತ, ಹಾಗಾಗಿ ನಾವೆಲ್ಲ ಬಂದಿದ್ದೇವೆ. ಅವರು ಎಲ್ಲಿದ್ದಾರೆ? ಎಲ್ಲ ಪುರ ಬಾವಿ ಒಳಗಿದ್ದಾರೆ,
ಪುರ ಬಾಹ್ಯೆಯಲ್ಲಿ.
ಅಲ್ಲಿದ್ದಾರೆ.
ಹಾ, ಯಾಕೆ?
ನೀವು ಬರ್ಬೇಕಂತೆ, ಅವ್ರನ್ನ ಮನಸ್ಬೇಕಂತೆ.
ಮನ್ನಿಸಬೇಕು.
ಹೌದು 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 ಹೌದು. ನಾ ಅದಕ್ಕೆ ಹೇಳಿದೆ, ನೀವೇನ್ ಚಿಂತೆ ಮಾಡೋದು ಬೇಡ, ನಾ ಅಲ್ಲಿವರೆಗೆ ಹೋಗಿ ವಿಷಯ ಹೇಳಿ ಕರ್ಕೊಂಡು ಬರ್ತೇನೆ ಅಂತ ಹೇಳಿ ಕರ್ಕೊಂಡು ಬಂದೆ.
ಎಂದ ಚರಣ ನುಡಿಯ, ಎಂದ ಚರಣ ನುಡಿಯ, ಎಂದ ಚರಣ ನುಡಿಯ ಲಾಲಿಸು ತಂದು ರೋಹಿಣಿ ತನಯ, ಲಾಲಿಸು ತಂದು ರೋಹಿಣಿ ತನಯ. ಚಂದವಾಯ್ತೆನುತ ಅವನನು ಮನ್ನಿಸಿ, ಚಂದವಾಯಿತು ಎನ್ನುತ್ತವನನು ಮನ್ನಿಸಿ, ನಡೆ ತಂದನು ಶ್ರೀ ಗೋವಿಂದನ ಕರೆಯಲು.
ಹೌದೌದು.
ಎಂದ ಚರಣ ನುಡಿಯ ಲಾಲಿದು ಅಂದು ರೋಹಿಣಿ ತನಯ.
ಏನು?
ಸಮಾಧಾನ.
ಯಾಕೆ?
ನೀವು ಇತ್ತೀಚೆಗೆ ಇಷ್ಟೆಲ್ಲ ಹಾರಿದವ್ರಲ್ಲ, ಬಾರಿ ಮೊದಲೆಲ್ಲ.
ಬಾರಿ ಹಾರಿದವ್ರು ನಾವು ಕೇಳಿದ್ದೇವೆ, ನೋಡಿದ್ದೇವೆ. ಆದ್ರೆ ಇತ್ತೀಚೆಗೆ ಬಹಳ ಜಾಗ್ರತೆ ಮಾಡ್ತಾ ಇದ್ದೀರಿ ನೀವು. ಹಾಗಿರುವಾಗ ಇವತ್ತು ಒಮ್ಮಿಂದೊಮ್ಮೆಗೆ ಈ ಉತ್ಸಾಹ ತಕೊಂಡು ಶುರು ಮಾಡೇ ಬಿಟ್ರಪ್ಪ.
ಹಾರದ್ದಲ್ಲ, ಯಾವಾಗಲೂ ಸಂತೋಷ ಆದಾಗ ಅದು ಪರಿಣಾಮ ಹಾಗಾಗಿರುತ್ತೆ.
ಹಾ ಹಾ ಹಾರಿಸಿದ್ದು ಯಾಕೊಡೆಯ?
ಯಾಕೆ ಸಂತೋಷ ಹೇಳು? ನನಗೆ ನೆನಪಾಗುವುದು ಸುಭದ್ರಾ ಕಲ್ಯಾಣ.
ಹಾ,
ಏನಾಯ್ತು?
ಆವತ್ತು ಮದುವೆ ಆಗ್ಲೇ ಇಲ್ಲ
ಕೌರವೇಶ್ವರ ಬಾಸಿಂಗ ಕಟ್ಕೊಂಡು ಬಂದಿದ್ದ, ಅರ್ಜುನ ಸನ್ಯಾಸಿ ವೇಷ ಧರಿಸಿದ್ದ.
ಪಾಪ. ಕೊನೆ ಹೌದು, ಅವ ಗಡ್ಡೆ ಕಟ್ಕೊಂಡು ಹೋದ, ಇವ ಬಾಸಿಗೆ ಕಟ್ಕೊಂಡ, ಪ್ರಯೋಜನ ಆಗ್ಲಿಲ್ಲ.
ಆದದ್ದೇನು? ಬಾಸಿಂಗ ಕಟ್ಟಿಕೊಂಡು ಬಂದವನಿಗೆ,
ಗಡ್ಡೆ ಕಟ್ಟಿ ಕಳಿಸಿ
ಗಡ್ಡ ಕಟ್ಟಿಕೊಂಡು ಬಂದವನಿಗೆ ಅದಕ್ಕಿಂತ ನೋವೇನು ಗೊತ್ತಾ?
ಬಾಸಿಂಗ ಇಟ್ಟಾಯ್ತು. ಏನು ಒಡೆಯ?
ಸನ್ಯಾಸಿ ವೇಷವನ್ನು ಧರಿಸಿ ಬಂದಿದ್ನಲ್ಲ ಅರ್ಜುನ, ನಿಜವಾದ ಯತಿಯೆಂದು ಭಾವಿಸಿ ನಾನು ಅವನ ಪಾದ ತೊಳೆದು ನೀರು ಕುಡಿದದ್ದೆಷ್ಟು.
ಹೌದು, ಹಾ ಹಾ, ಅಯ್ಯೋ ಪಾಪ, ಅವ್ರು ಎಲ್ಲೆಲ್ಲ ಹೋಗಿ ಬಂದ್ರೆ ಏನು, ನೀವು ಅದನ್ನೆಲ್ಲ ಗ್ರಹಿಸ್ಲೇ ಇಲ್ಲ, ತೊಳೆದು ನೀರು ಕುಡ್ದೇ ಬಿಟ್ರಿ
ಹಾಗೆಲ್ಲ ಭಾವಿಸುವುದು ಬೇಡ.
ಭಕ್ತಿಯಿಂದ.
ಯಾಕೆ ಹೇಳು?
ಹಾ
ಸನ್ಯಾಸಿ ವೇಷವನ್ನು ಧರಿಸಿದ ಮೇಲೆ ಹಾಗೇ ನಡೆದುಕೊಳ್ತಾನೆ.
ಹಾ, ಭಕ್ತಿ ಬರುವುದೇ. ಹೌದು ಹೌದು ಹೌದು.
ಆದ್ರೆ ಶಟೇ ಶಾಟ್ಯಂ ಸಮಾಚರೆ, ಮುಳ್ಳನ್ನ ಮುಳ್ಳಿನಿಂದಲೇ ತೆಗೆಬೇಕು.
ಹಾ, ಹ್ಮ್ ಹ್ಮ್, ಅದೇ ಮಾಡ್ಬೇಕು ಅಲ್ವಾ?
ನಮಗೆ ಅವಮಾನ ಮಾಡಿದ್ರಲ್ಲ, ಅವ್ರಿಗೆ ಬುದ್ಧಿ ಕಲಿಸಬೇಕು.
ಕಲಿಸ್ಬೇಕು.
ಯಾಕೆ?
ಯಾಕೆ?
ಹಾಗಾಗಿ ಕೃಷ್ಣನಿಗೆ ಗೊತ್ತಾಗದ ಹಾಗೆ ಸಂಬಂಧವನ್ನ ನಿಶ್ಚಯಿಸಿ ಪಾಪ ಕೌರವೇಶ್ವರ ಬಂದಿದ್ದಾನೆ, ಅವನು ಮೆಚ್ಚಲೇಬೇಕು.
ಹ್ಮ್, ಹಾ ಹಾ, ಗಟ್ಟಿ ಮಾಡಿಕೊಂಡು ಬಂದಿದ್ದಾನೆ. ಹೌದೌದು ಹೌದಪ್ಪ.
ಬಲಭದ್ರನ ನೆಂಟತನ, ಅವನಿಗೆ ಎಷ್ಟು ಸಂತೋಷ ನೋಡು.
ಹಾ ಹೌದು.
ಆ ಹೊತ್ತು ಅಷ್ಟು ಅವಮಾನವಾದರು ಈ ಹೊತ್ತು ಬಲಭದ್ರನ ಮಗಳನ್ನ ತನ್ನ ಮಗನಿಗೆ ತಂದುಕೊಳ್ಳಬೇಕೆಂದು ದಿಬ್ಬಣ ಕುಡಿ ಬಂದಿದ್ದಾನೆ.
ಹ್ಮ್, ಹಾ ಹಾ, ಬಂದಿದ್ದಾರೆ.
ಬುದ್ಧಿ ಕಲಿಸುವ ಕಲಿಸುವ.
ಕಲ್ಸು ಕಲ್ಸುವ ಕಲ್ಸುವ.
ಅವ ಎಲ್ಲನ್ನ
ಅವ ಅವ ಅಂದ್ರೆ ಒಡೆಯ,
ಅವ ಅಂದ್ರೆ ಇವ,
ಓ ಇವನ, ಇವ ಈಗ ಹೊರಗಡೆ ಹೋದಾಗ ಆಯ್ತಪ್ಪ.
ಇವ ಅಂದ್ರೆ ಯಾರು?
ಯಾರು ಅವ?
ಹೌದು, ಹಾ, ಕರಿಯ.
ಅವ ಇವ, ಇವ ಅವ. ಓ ಕರೀಲ, ನಮ್ಮ ಗುಪ್ಪನ್ ತಮ್ಮ ಗೂಡಂಗಡಿ ಕರಿಯ ಅಲ್ವಾ?
ಹಾ, ನಿನ್ನ ಮಾತನಾಡ್ತಾನ ಕುಪ್ಪನ ಕುಪ್ಪನ್ ತಮ್ಮ ಅಂದ್ರೆ ಹೇಳಿದ್ದು ಕೃಷ್ಣ.
ಅವ್ರ ನೀವು ಕೃಷ್ಣನೇ ಕರಿಯ ಅನ್ನುತ್ತಾ?
ಏನು? ಹೌದು.
ನಾನ್ ನಿಮ್ಮ ಗುಪ್ಪನ್ ತಮ್ಮ ಅಂದಲ್ಲ ಮಾರ.
ಇಲ್ಲ ಬಾ, ಇಲ್ಲ ಬಾರ.
ಅದೇ
ಅವನನ್ನು ಕರೆಯಬೇಕೀಗ.
ಅವ್ರನ್ನ ಎಲ್ಲ ಹುಡ್ಕುದು ಒಡೆಯ
ಅವನ ಸ್ವಭಾವ ನಮಗೆ ಗೊತ್ತು, ಹಚ್ಚಿಗಿದ್ದಲ್ಲಿ ಮೇಯುವುದು.
ಅಲ್ವಾ? ಬೆಚ್ಚಗಿದ್ದಲ್ಲಿ ಮಲಗುವುದು.
ಹೌದಾ?
ಹೌದು.
ಒಂದು ಬಾಗಿಲಿನಿಂದ ಮನೆಯ ಒಳಗೆ ಹೋದ್ರೆ, ಹೌದಾ?
ಮತ್ತೊಂದು ಭಾಗದಲ್ಲಿ ಹೊರಗೆ ಬೀಳ್ತಾರೆ. ಹೌದೌದು.
ಕರೆ ಅವನನ್ನ.
ಹಾಗಾಗಿ ಇಲ್ಲೇ ನಿಂತ್ಕೊಳ್ತಾರೆ, ಅಗಲ ಬೇಡ. ಕರೆ. ಓ ಕೃಷ್ಣಯ್ಯ, ಓ ಕೃಷ್ಣಯ್ಯ, ಕೃಷ್ಣಯ್ಯ, ಓ ಕೃಷ್ಣಯ್ಯ.
<laughs> ವಿಷಯವೇ ಎಂತದ್ದು ಗೊತ್ತಿಲ್ಲ.
ಅಣ್ಣಯ್ಯ, ಇದು ಏನು ವಿಷಯ? ಯಾಕೆ ನಗ್ತಾ ಇದ್ದೀರಿ ನೀವು?
ಕೃಷ್ಣ,
ನಂಗೆ ಗೊತ್ತಾಗ್ಲಿಲ್ಲ.
ಆ
ಮದುವೆ ಬಂತು.
ಹೌದಾ?
ಹಾ.
ಓಹೋ, ಯಾರ ಮದುವೆ, ಯಾವಾಗ ಮದುವೆ, ಎಲ್ಲಿ ಮದುವೆ?
ಮತ್ ನಿಮಗೆ ಅಂತ ಆಲೋಚನೆ ಮಾಡಬೇಡಿ.
ಅಲ್ಲ, ನನಗೆ ನೀವು ಮಾಡಿಸುವವರಲ್ಲ ಅಂತ ನನ್ಗೆ ಗೊತ್ತುಂಟು.
ಮತ್ತೆ ಪೂರ್ತಿ ನಿಮಗೆ ಆದ್ರೆ ಪಾಪ ಮತ್ತೆ ಉಳಿದ ಮಕ್ಕಳು ಎಂತ ಮಾಡುದು?
ಒಂದು ಮದುವೆ ಆದ್ರೂ ನೀವು ಮಾಡಿಸಿದ್ದಲ್ಲ ನಮಗೆ.
ಇಲ್ಲ ಇಲ್ಲ.
ಏ ಹಾಗಲ್ವೋ, ಲೋಕದಲ್ಲಿ ಹೆಂಗಸರು ಹಡಿಯುವುದೆಲ್ಲ ತನಗೆ ಅಂತ ಭಾವಿಸ್ಬಿಟ್ಟಿದ್ದಾನೆ.
ಹಾ, ಹೌದೌದೌದು.
ಅಲ್ಲದೆ ಇದ್ರೆ ಮದುವೆ ನಿನಗಲ್ಲ,
ಹಾ ಹಾ,
ಯಾರಿಗೋ?
ಅವನಿಗೂ ಅಲ್ಲ,
ನಿಮಗ? ಮತ್ತೆ ನೀವು
ಇಲ್ಲ, ಅವ್ರಿಗೆ ಒಂದಾದ್ರೆ ಸಾಕು, ತೃಪ್ತಿ ಉಂಟದ್ರಲ್ಲಿ.
ಏ.
ಕೇಳು.
ಶ್ರೀಕೃಷ್ಣ ಕೌರವೇಶ್ವರನ ಕೇಳು ಶ್ರೀಕೃಷ್ಣ ಕೌರವೇಶ್ವರನ, ಶ್ರೀಕೃಷ್ಣ ಕೌರವೇಶ್ವರನ, ಕೌರವೇಶ್ವರನ ಬಾಲಗೆ ಕನಕಾಂಗಿಯದ್ದು ಲಗ್ನವನು ಕನಕಾಗಿ ಕೊಡುವೆ ನಾನಿದಕೋ. ಕೇಳು ಶ್ರೀಕೃಷ್ಣ ಕೌರವೇಶ್ವರನ. ಇತ್ತ ಇತ್ತ ಇರತ.